ನಮಸ್ಕಾರ ವೀಕ್ಷಕರೇ, ನೀವು ವಾಟ್ಸಪ್ ಅಲ್ಲಿ ರೀಡ್ ರೆಸಿಪ್ಟ್ ಅಂತ ಆಪ್ಷನ್ ನೋಡಿರ್ತೀರ. ಅಂದ್ರೆ ಯಾರಾದ್ರೂ ನಿಮಗೆ ಮೆಸೇಜ್ ಮಾಡಿದಾಗ ನೀವು ಅದನ್ನ ನೋಡಿದ್ರು ಕೂಡ ಬ್ಲೂ ಟಿಕ್ ಬರೋದಿಲ್ಲ, ಡಬಲ್ ಟಿಕ್ ಆಗಿರುತ್ತೆ. ಅದೇ ರೀತಿ Instagram ಅಲ್ಲಿ ಕೂಡ ಆ ಆಪ್ಷನ್ ಇದೆ. ನೀವು ಆ ಸೆಟ್ಟಿಂಗ್ಸ್ ಆನ್ ಮಾಡೋದ್ರಿಂದ ಬೇರೆಯವ್ರು ನಿಮಗೆ ಮೆಸೇಜ್ ಮಾಡಿದಾಗ ನೀವು ಆ ಮೆಸೇಜ್ ನೋಡಿದ್ರು ಅವ್ರಿಗೆ SEEN ಅಂತ ಬರೋದಿಲ್ಲ. ಈ ಸೆಟ್ಟಿಂಗ್ಸ್ ನ ಹೆಂಗ್ ಆನ್ ಮಾಡೋದು ಅನ್ನೋದನ್ನ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟು ನೀವು ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಡೌನ್ ಬನ್ನಿ. ಡೌನ್ ಬಂದರೆ ಇಲ್ಲಿ ಮೆಸೇಜಸ್ ಅಂಡ್ ಸ್ಟೋರಿ ರಿಪ್ಲೈಸ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ second option who can see you online ಅಂತಿದೆಯಲ್ಲ, ಅದರಲ್ಲಿ ಶೋ ರೀಡ್ ರೆಸಿಪ್ಟ್ಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಆನ್ ಇರುತ್ತೆ ಆ್ಯಕ್ಚುಲಿ ನಿಮ್ದ್ರಲ್ಲೆಲ್ಲ ಅದರಲ್ಲೂ. ಇದನ್ನ ಆಫ್ ಮಾಡಿ. ಆಫ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೇಮ್ ವಾಟ್ಸಪ್ಪಲ್ಲಿ ನೀವು ಯಾರಾದರೂ ಮೆಸೇಜ್ ಕಳಿಸಿದಾಗ ನೀವು ನೋಡಿದ್ರೆ ಬ್ಲೂ ಟಿಕ್ ಬರುತ್ತೆ. ರೀ ರೆಸಿಪ್ಟ್ ಆಫ್ ಮಾಡಿದ್ರೆ ಬರೀ ಟಿಕ್, ಡಬಲ್ ಟಿಕ್ ಇರುತ್ತೆ, ಬಟ್ ಬ್ಲೂ ಟಿಕ್ ಬರಲ್ಲ. ಅದೇ ರೀತಿ ಸೇಮ್ Instagram ಯಾರಾದರೂ ನೀವು ಮೆಸೇಜ್ ಕಳಿಸಿದಾಗ ನೀವು ನೋಡಿದ್ರೆ ಅದು SEEN ಅಂತ ತೋರಿಸೋದಿಲ್ಲ. ಇದು Instagram ಒಂದು ಟ್ರಿಕ್ಸು, ಓಕೆನಾ? ಈ Trick ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ Instagramದು ಬೇರೆ ಥರ ಟ್ರಿಕ್ಸ್ನ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರ್ಬೇಕು ನನಗೆ.
ನಿಮ್ಗೆ ಈ Instagram Trick ಇಷ್ಟ ಆಗಿದ್ರೆ ಒಂದ್ LIKE ಮಾಡಿ, ನಿಮ್ ಫ್ರೆಂಡ್ಸ್ ಕೂಡ SHARE ಮಾಡಿ, ಮತ್ತೆ ಚಾನೆಲ್ನ SUBSCRIBE ಮಾಡೋದು ಮರಿಲೇಬೇಡಿ.